Friends, good morning. ಹನ್ನೊಂದುವರೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿರುತ್ತೆ ಇವತ್ತಿನ ವ್ಲಾಗ್, ನನ್ನ ರೊಟೀನ್. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ, ನಮ್ಮ ಫ್ಯಾಮಿಲಿಗೆ ತುಂಬಾ ಮುಖ್ಯ. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಷನ್ ಮಾಡೋದು ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ ಈ ಈ ವಿಡಿಯೋಗೂ ಒಂದು. ಬನ್ನಿ, ಇವಾಗ ದೇವರಾಜು ಡ್ಯೂಟಿಗೆ ಹೊರಡ್ತಾರಲ್ವ, ಹೊರಗಡೆ ಗಾಡಿ ಸರ್ವಿಸಿಗೆ ಮಾಡಿಸ್ಬೇಕು, ಮಾಡಿಸ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಈಗ ಅವ್ರಿಗೆ ಅಡುಗೆಗೆ ಅಂದ್ಬಿಟ್ಟು ಉಪ್ಸಾರು, ಸೊಪ್ಪು, ಕಾಳು ಪಲ್ಯ, ಅಂದರೆ ಬೀನ್ಸ್ ಮತ್ತು ಬೇಳೆ ಹಾಕಿ ಸಪ್ರೇಟಾಗಿ ಪಲ್ಯ ಮಾಡಿದ್ದೀನಿ ರಾತ್ರಿ ಉಪ್ಸಾರಿಗೆ. ಈಗ ಮುದ್ದೆ ಮಾಡಬೇಕು, ಅನ್ನ ಕೂಡ ಆಗಿದೆ. ಸಡನ್ನಾಗಿ ಉಸಿರು ಸಿಗಾಕೊಂತು, ಇರಲಿ, ಮುದ್ದೆ ಮಾಡಬೇಕು. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಸಾಗತ್ತೆ ನೋಡೋಣ. ಹೌದು, ಬೇಳೆ ಮತ್ತು ಬೀನ್ಸ್ ಹಾಕಿ ಪಲ್ಯ ಮಾಡಿದ್ದೀನಿ. ಸ್ವಲ್ಪ ರಾತ್ರಿ ಅದು ಸಾಂಬಾರಿದೆ ಉಪ್ಸಾರು, ಅದಕ್ಕೆ. ಹಾಗೆ ರೈಸ್ ಕೂಡ ರೆಡಿ. ಈವ್ನಿಂಗಿಗೆ ಸ್ನ್ಯಾಕ್ಸ್ ಬೇಕಲ್ಲ, ಸಿಂಚುಗೆ ಏನಾದರೂ ಮಾಡಬೇಕಲ್ಲ, ಹಂಗಾಗಿ ಪೇಪರ್ ಅವಲಕ್ಕಿನ ಇಟ್ಕೊಂಡಿದ್ದೀನಿ ಇವತ್ತು. ಇದನ್ನು ಬಳಸಿ ಒಂದು ಚೂಡ ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ ಸಂಜೆ ಟೈಮ್ ಆದರೆ. ಚಿಟ್ಟೆ ಏನು ಮಾಡ್ತಿದ್ಯಪ್ಪ? ಅಪ್ಪ ಎಲ್ಲೋಯ್ತಪ್ಪ? ಊರು ಅಂತ ಹೇಳಕ್ ಬರಲ್ಲ ಈಗ, ಊ ಊ ಹೋಗಿದೆ, ಊ ಅಂತೇಳಿ. ಊರು ಅಂತ ರೂ ಅನ್ನೋದು ಬರ್ತಾ ಇಲ್ಲ ಅವಳು, ಬಾ ನಾಲ್ಗೆ ಹೊರಳ್ತಿಲ್ಲ. ಬಟ್ಟೆ ಬಿಡು ಕಂದ, ಅದಕ್ಕೆ ಹೂ ಹೋಯ್ತು ಹೂ ಹೋಯ್ತು ಅಂತಾಳೆ. ಅದೇ ಚಿನ್ನಿ, ಏನಂತೀಯಮ್ಮ? ಹೇ ಹ್ಞೂ ಸರಿ ಬಿಡು, ಇನ್ನೇನು ಏನು ಇಲ್ವಂತೆ. ನೋಡಿ, ದೇವರಾಜು ಬಂದರು, ಡ್ಯೂಟಿ ಗಾಡಿ ರೆಡಿ ಮಾಡಿಸ್ಕೊಂಡು ಬಂದರು. ಪಪ್ಪಾಯ ತೊಗೊಂಬಂದಿದ್ದಾರೆ, ಹಣ್ಣು ತಂದಪ್ಪ ಅಂತ ಹೋಗಿದ್ರಲ್ಲ, ಕೊಟ್ಟಿದ್ದಾರೆ ಅವಳ ಕೈಲಿ ಇಟ್ಕೊಂತ, ಎತ್ತಕ್ಕಾಗ್ತಿಲ್ಲ ಅಂತ ಸರ್ಕಸ್ಸು. ಈಗ ಬಂದು ಡ್ಯೂಟಿಗೆ ಹೊರಡಬೇಕು, ಮುದ್ದೆಗೆ ಇಟ್ಟಿದ್ದೀನಿ. ಸರ್ವಿಸ್ ಆಯ್ತಾ ಗಾಡಿ? ಚೀಲಗಳು ತರಲೇ ಇಲ್ಲ?
ಇಲ್ಲ, ಮರ್ತೇನೆ ಯಾರು.
ಮೇನ್ ಅದೇ ತಾನೇ ನಾನು ಹೇಳಿದ್ದು.
ನಡಿ ನಡಿ.
ಹಾಗಾದ್ರೆ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಒಂದು ಕಡೆ ಜೋಡಿಸ್ಬಿಟ್ಟಿರ್ತೀವಿ.
ಹೌದಾ? ಫೋನ್ ಮಾಡಿ ಹೇಳ್ಬಾರ್ದಾ?
ನೆನ್ಸ್ಕೊಂಡಿದ್ದೀರಾ ಮಾಮೂಲಿ, ಅದಕ್ಕೆ ಅಂತಲೇ ಹೋದ್ರಿ ಅಲ್ವಾ ನೀವು?
ಗಾಡಿ ಕೆಲಸ. ಇದು ಮಾಡಾಯ್ತಾ?
ಹ್ಞೂ ಟೊಮೊಟೊ ರೇಟ್ ಡೌನ್ ಆಗೈತಲ್ವಾ ದೇವರಾಜು?
ಹ್ಞೂ, ಇನ್ನೂ ಡೌನ್ ಆಗುತ್ತೆ, ಇನ್ನೂ ಡೌನ್ ಆಗ್ತದೆ ಒಂದು ವಾರ ದಿನ.
ಹಾಂ, ಹೌದಾ?
ಹ್ಞೂ,
ಈ ಸತಿ ಈರುಳ್ಳಿ ರೇಟ್ ಹೇಗಾಗುತ್ತೋ?
ಈರುಳ್ಳಿ ಜಂಪ್ ಆಗುತ್ತೆ.
ಜಂಪ್ ಆಗತ್ತಾ?
ಹ್ಞೂ, ಆ ಕಡೆ ಇಲ್ವಲ್ಲ ಈರುಳ್ಳಿ.
ಹ್ಞೂ
ಹ್ಞೂ,
ದೇವರಾಜಿಗೆ ಆರಾಮ ಸ್ವಲ್ಪ ಅಲ್ವಾ? ನಿಮ್ಗೀಗ ಅಷ್ಟು ಸುಸ್ತಿಲ್ಲಲ್ಲ?
ಏನಾರ ಹ್ಞೂ ಇಲ್ಲ.
ಆಯ್ತಾ ಇಲ್ವಾ? ಕಾಯಿನೇ ಕುಯ್ಬೇಡಿ ಕಣಪ್ಪ.
ಹಣ್ಣು ಆಯ್ತು ಕಣೆ. ಹ್ಞೂ ಕೊಡ್ತೀನಿ.
ಏನ್ ದೇವರಾಜು?
ಒಂದು ಪೀಸ್ ಕುಯ್ ಕೊಡ್ತೀನಿ.
ಕಾಯಿ ಕುಯ್ದ್ರೆ ಏನು ಹಣ್ಣಾಗಿ ಕುಯ್ದಿದ್ದಲ್ವೋ, ಹಣ್ಣಾಗಿಲ್ಲ.
ಹಣ್ಣೆ ಕಣೆ, ಹಣ್ಣು ಐತೆ, ಮೆತ್ತಗಿಲ್ಲವಿಲ್ಲಿ.
ನಾಳೆ ಕುಯ್ಬೋದಿತ್ತು, ಅರ್ಜೆಂಟ್ ಏನು?
ಸರಿ, ಏನ ಕಾಯಿನ ತಿನ್ಬೇಕು, ಒಳ್ಳೇದು ಹೆಲ್ತಿ. ಬರೀ ಎಣ್ಣೆ ತಿಂತಾರೆ.
ಬಾ ಬಾ ಬಾ, ಭಾಷಣ ಭಾಷಣ ಕೇಳೋಕ್ಕಾಗಲ್ಲ ನನಗೆ.
ಹೋಯ್.
ಬಿಸಿ ಬಿಸಿ ಊಟ ರೆಡಿ.
ಹ್ಞೂ
ಈಗ ತಾನೇ ಊಟ ಮಾಡಿದ್ಯಾ ನೀನು, ಮತ್ತೆ ಅವ್ರ ಹತ್ರಕ್ಕೆ ಹೋಗಿ ನಿಂತ್ಕೊಂಡ್ಬಿಡ್ತಾಳೆ. ಬರೇ ಕಡೆಗೆ. ಏನಂದಲ್ಲ? ಆ ಹೋಗೆ ಬಾಲೆಲೆ ಅಂದ್ಬಿಡ್ತಾ. ಯಾರಪ್ಪ ಅಂದಾರ ನಿನಗೆ ಆ ಮಾತನ್ನ? ದೇಜು ಅಪ್ಪ ಅಂತೆ.
ಹ್ಞೂ ತಕೋ.
ಎಷ್ಟು ಹಣ್ಣು ತಿನ್ನೋದು ನೋಡಿ, ಬ್ಲ್ಯಾಕ್ ಮೇಲ್ ಮಾಡಿ ಮಾಡಾರ್ದ ಕುಯ್ಸ್ಕೊಂಡು ಕುಯ್ಸ್ಕೊಂಡು ತಿನ್ನೋದು, ಗಬ್ಬೆ ಬರ್ಸ್ಕೊಳ್ಳೋದು ಮಕ ಮೈ ಎಲ್ಲನೂ. ಎನಿ ಟೈಮ್ ತಿಂತಾನೆ ಇರ್ತಾಳೆ, ಅದು ದಪ್ಪ ಮಾತ್ರ ಆಗಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಿಮ್ಗೇನಾದ್ರು ಕಾರಣ ಗೊತ್ತಿದ್ರೆ ಕಮೆಂಟ್ ಮಾಡಿ. ಚೀಲಗಳೇನಾರು ಇದೆಯಾ ಮೇಲೆ ಅಂತ ನೋಡ್ತಿದ್ದಾರೆ. ಆಯ್ತಪ್ಪ,
ಇಲ್ಲ.
ಈಗ ಸದ್ಯಕ್ಕೆ ಈಗ ಒಂದು ಚೀಲ ಇದೆ, ಅದು ಸದ್ಯಕ್ಕೆ ಗಿರವನ್ನ ಹಾಕ್ತಾ ಇರ್ತೀನಿ. ಎಲ್ಲ ಮಡ್ಸ್ ಮಡ್ಸ್ ಒಂದು ಕಡೆಗೆ ಇಟ್ಬಿಡ್ತೀವಿ.
ಕೆಳಗೆ ಒಂದು ಇರ್ಬೇಕು ನೋಡಿ ಒಳಗೆ.
ಹ್ಞೂ ಹ್ಞೂ
ಕೆಳಗೊಂದು ಐತೆ.
ಹ್ಞೂ ಚಿಟ್ಟೆ ಇವಳು ನನ್ನ ಮಗಳು. ಯಾರವ? ಆ ತಂಗಿನ? ನಾನು ನನ್ನ ತಂಗಿ ಅಂತೆ. ಅವಳೇ ಅಕ್ಕ, ಇವಳಿಗೆ ಇವಳೇ ತಂಗಿ ಅಂತೆ, ಇವಳಿಗೆ ಅವಳು ತಂಗಿ ಅಂತೆ. ನಾನು ನನ್ನ ತಂಗಿ. ಬನ್ನಿ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ. ಹೊರ್ನಾಡ್ ಸೈಡು ಅವಲಕ್ಕಿ ಒಗ್ಗರಣೆನ ಬಿಸಿ ಬಿಸಿ ಚೂಡ ಮಾಡೋಣ. ನಾನು ಸ್ವಲ್ಪ ಸಾಸಿವೆ, ಇಂಗು, ಕಡಲೆಬೇಳೆ ಇದ್ದರೆ ಕಡಲೆಬೇಳೆ ಹಾಕಬೇಕು. ನಮ್ಮಲ್ಲಿ ಖಾಲಿ ಆಗಿರೋದ್ರಿಂದ ಬರೀ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಕಡಲೆ ಸ್ವಲ್ಪ ಉಪ್ಪಿನ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಬೇಕಾದ್ರೆ ಕೊಬ್ಬರಿ ಪೀಸ್ ಹಾಕೋಬೋದು, ಆಪ್ಷನಲ್. ಆ್ಯಕ್ಚುಲಿ ಹೊರ್ನಾಡ್ ಸೈಡಲ್ಲಿ ಬೆಳಗ್ಗೆ ಟಿಫಿನ್ಗೆ ಅವಲಕ್ಕಿನೇ ಅಲ್ವಾ ಕೊಡೋದು, ತುಂಬಾ ಚೆನ್ನಾಗಿ ನನ್ನ ಫೇವ್ರೇಟ್ ಆಯಿತಾ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅದೇ ಥರ. ಏನೇ ಆದರೂ ದೇವಸ್ಥಾನದ ಪ್ರಸಾದನ ಮೀರ್ಸೋದಕ್ಕಾಗಲ್ಲ, ಒಟ್ನಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಶುಗರ್ ಹಾಕೋಬೇಕು. ಅಪ್ರೂಪಕ್ಕೆ ಶುಗರ್ ಬಳಸ್ತಾ ಇದ್ದೀನಿ. ಶುಗರ್ ಹಾಕೊಂಡ್ರೆ ಟೇಸ್ಟ್ ಸ್ವಲ್ಪ, ಹೊರ್ನಾಡಲ್ಲಿ ಶುಗರ್ ಹಾಕಿರ್ತಾರೆ. ಇದು ಕಾಫಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಯಿತಾ, ಅವ್ರು ಕಾಫಿನೇ ಕೊಡೋದು ಹೊರ್ನಾಡಲ್ಲಿ. ಬಿಸಿ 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 ಚೂಡ ರೆಡಿ ಆಯಿತು. ಬರೀ ಐದೇ ನಿಮಿಷದಲ್ಲಿ ಸ್ನ್ಯಾಕ್ಸ್ನ ಮಾಡ್ಕೋಬೋದು ನೋಡಿ. ಆರೋಗ್ಯಕ್ಕೆ ಒಳ್ಳೆಯದು, ರುಚಿಕರ. ಹಾಗೆ ಹೊರ್ನಾಡ್ ಸೈಡಲ್ಲಿ ಮಾಡೋ ಥರನೇ ಮಾಡಿದ್ದು. ಅಲ್ಲಿ ಅವರು ಕಡಲೆಬೇಳೆನೂ ಹಾಕಿರೋರು, ನಾನು ಕಡಲೆಬೇಳೆ ಒಂದು ಮಿಸ್ ಮಾಡಿದ್ದೀನಿ. ಇನ್ನೆಲ್ಲ ಸೇಮ್. ಅಲ್ಲಿ ತಿಂದಾಗ ಗೊತ್ತಾಗುತ್ತಲ್ಲ ಏನೇನು ಪದಾರ್ಥಗಳು ಹಾಕಿದ್ದಾರೆ ಅಂತ, ಹಾಗಾಗಿ ಅದನ್ನು ನೆನಪಲ್ಲಿ ಇಟ್ಕೊಂಡು ಮಾಡಿದ್ದೀನಿ. ಸ್ವಲ್ಪ ಮ್ಯಾಚ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹಿಂದೆ ಇವತ್ತೇ ಟ್ರೈ ಮಾಡ್ತೀರಲ್ಲ ನಿಮ್ಮ ಮಕ್ಳಿಗೂ ಕೂಡ ಮಾಡಿಕೊಡಿ, ನಾವು ಕೂಡ ತಿನ್ಬೋದು. ಈ ಒಂದು ವೆದರ್ಗೆ ನೋಡ್ಬೋದು ವೆದರ್ ಹೆಂಗಿದೆ ಅಂತ. ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ರೆಡಿ ಟು ಈಟ್. ಗಾಜಿನ ಬಾಕ್ಸ್ಗೆ ಹಾಕಿಟ್ರೆ ಒಂದು ತ್ರೀ ಫೋರ್ ಡೇಸ್ ಆರಾಮಾಗಿ ಒಯ್ತಾ ಬತ್ತಾ ತಿನ್ಬೋದು ಅಷ್ಟೇ. ಆಹಾ, ಬಿಸಿ ಬಿಸಿ ಸ್ನ್ಯಾಕ್ಸ್ ರೆಡಿ. ಹಾಗೆ ಚೂಡ ಮಾಡಿಟ್ಟು ಅಲ್ಲೇ ಪಕ್ಕದಲ್ಲಿ ಜೋಯಿಸ್ರ ಮನೆಗೆ ಹೋಗಿದ್ವಿ. ಅಂದರೆ ಹಾಲು ಉಗ್ಸೋದೆಲ್ಲ ಟೈಮಿಂಗ್ಸ್ ಎಲ್ಲ ಕೇಳ್ಕೊಂಬರೋಣ, ಯಾವತ್ತು ಉಗ್ಸೋಣ ಅಂತೆಲ್ಲ ಹೇಳ್ಬಿಟ್ಟು. ಹಾಗೆ ಅವ್ರ ಮನೆ ಹತ್ರ ಸೀಬೆ ಹಣ್ಣಿನ ಗಿಡದಲ್ಲಿ ಹಣ್ಣೆಲ್ಲ ಚೆನ್ನಾಗಿ ಬಿಟ್ಟಿತ್ತು, ಅದೊಂದು ವಿಡಿಯೋ ಮಾಡ್ಕೊಂಡು. ಹಾಗೆ ಈ ಒಂದು ದಾಸವಾಳ ಪುಟ್ಟು ಗಿಡ ಪಾಟಲ್ಲೇ ಬಿಟ್ಟಿರೋದು ಎಷ್ಟು ಮೊಗ್ಗರಳಿದೆ ಗೊತ್ತಾ, ಹೂವು ಎರಡು ಅರಳಿದೆ, ಮೊಗ್ಗಂತೂ ಸಿಕ್ಕಾಪಟ್ಟೆ ಬಿಟ್ಟಿದೆ. ಆ ಒಂಥರ ಎಷ್ಟು ಮುದ್ದಾಗಿತ್ತು ಈ ಹೂವು ಅಂತಂದರೆ ನಂಗೆ ಸಖತ್ ಇಷ್ಟ ಆಯಿತು. ನಂಗೆ ಈ ಥರ ಹೂವಿನ ಗಿಡಗಳೆಲ್ಲ ತುಂಬಾ ಇಷ್ಟ ಆಗತ್ತೆ, ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಪಿಂಕ್ ಕಲರ್ ಆ ಮಳೆ ಬಂದು ಹೋಗಿದ್ಕೂ ಅದಕ್ಕೂ ಎಷ್ಟು ಚೆಂದ ಕಾಣಿಸ್ತಿತ್ತು ಗೊತ್ತಾ, ಎಷ್ಟು ಮೊಗ್ಗು ಆಗಿದೆ ನೋಡಿ ಪುಟ್ಟ ಗಿಡದಲ್ಲಿ. ಅಲ್ಲಿಂದ ಬಂದು ಬಿಸಿ ಟೀ ಮಾಡಿ ಚೂಡ ಮಾಡಿದ್ದನ್ನು ತಿನ್ಕೋತಾ ಮನೆ ಹತ್ರ ಹೋದ್ವಿ. ಅಮ್ಮನ ಮನೆ ಹತ್ರ ನಾನು ಅಕ್ಕ. ಅಮ್ಮ ಇವಾಗ ಊಟ ಮಾಡ್ತಿತ್ತು ಸಂಜೆಯಲ್ಲಿ. ನಮ್ಮಮ್ಮ ಯಾಕೆ ಇಷ್ಟು ಲೇಟಾಗಿ ಊಟ ಮಾಡ್ತೈತೆ ಅಂತನಾ, ಪಾಪ ಏನೋ ಕೆಲಸದ ಮೇಲೆ ಹೋಗಿ ಊಟನೇ ಮಾಡಿಲ್ಲ ಮಧ್ಯಾಹ್ನ. ನಾನು ಇವಾಗ ಬಂದೆ, ಜಸ್ಟು ಸಿಂಚುನ ಸ್ಕೂಟಿಲಿ ಬಾ ಅಂತ ಹೇಳಿದ್ದೀನಿ. ನಾನು ಅಕ್ಕ ನಡ್ಕೊಂಡು ಬಂದ್ವಿ. ಹೆಂಗಿದೆ ವಾತಾವರಣ ನೋಡಿ ಇಲ್ಲಿ.
ನಮ್ಮ ಮನೆ ಹತ್ರ ಸೊಪ್ಪು ಹುಟ್ಟೈತೇನಮ್ಮ? ಹ್ಞೂ, ಹುಟ್ಟಿರಂಗೈತೆ. ಆರಾಮಾಗಿ ಕಿತ್ಕೋಬೋದು. ತೋರಿಸ್ತೀನಿ ತಡೀರಿ, ಝೂಮ್ ಹಾಕ್ತೀನಿ.
ಅವತ್ ದೀಕ್ಷೆ ತೆಕ್ಕೊಂಡ್ಲಲ್ಲ, ಚೆನ್ನಾಗ್ ಬಂದಿತ್ತು ರೈ ನೈಟ್ ಹಿಂಗೆ.
ಹ್ಞೂ, ಮೊಗ್ಗು ಎಷ್ಟೊಂದು ಬಿಟ್ಟೈತೆ ನೋಡಿ ಆಂಟಿ ಗಿಡದಲ್ಲಿ.
ಹಳ್ಳದ ನೋಡ್ಬೇಕು ಇನ್ನೂ ಹೆಂಗಿರ್ತವೆ.
ಬಸ್ಲೆ. ಫ್ರೆಂಡ್ಸ್, ಏನು ಗೊತ್ತಾ, ಅಮ್ಮನ ಮನೇಲೇ ಉಳ್ಕೊಳ್ಳೋ ಥರ ಆಯಿತು. ಮಳೆ ಅಂತೂ ಸಿಕ್ಕಾಬಿಟ್ಟೆ ಬರ್ತಾ ಇದೆ. ಆರು ಗಂಟೆಯಿಂದ ಇಟ್ಕೊಂಡಿದ್ದು ಬಿಡ್ತಾ ಇಲ್ಲ. ಇನ್ನು ಮಗು ಕರ್ ಇವಳು ಸ್ಕೂಟಿ ತರಲಿಲ್ಲ, ಹಂಗೆ ನಡ್ಕೊಂಡು ಬಂದಿದ್ದಾಳೆ. ನಾನು ಸ್ಕೂಟಿಲಿ ಬರ್ತಾಳೆ ಬಾ ಅಂತ ಹೇಳಿ ಬಂದಿದ್ದೆ. ಇವಳು ಸ್ಕೂಲಿಂದ ಬಂದ್ಲಲ್ವಾ, ಹಂಗಾಗಿ ಅವಳು ಸಖತ್ತು ಟಾರ್ಚರು. ಚಿಟ್ಟೆ ಅಲ್ಲ, ಅಮ್ಮಂಗೆ ಹಿಂಸೆ ಕೊಡ್ತಾಳೆ. ನಾನೇನಂದೆ, ಇವಳಿಗೆ ಚಿಟ್ಟೆ ಇನ್ನೂ ಮನೆಗೆ ಇದ್ಲು, ಅಕ್ಕಂಗೆ ಲೇಟ್ ಆಗ್ತಿತ್ತು, ನನಗೂ ಸ್ವಲ್ಪ ಕೆಲಸ ಇದ್ದಿದ್ರಿಂದ ನಾನು ಅಕ್ಕ ಬರ್ತೀವಿ, ನೀನು ಸ್ವಲ್ಪ ಅವಳು ಎಲ್ಲ ಫ್ರೆಶ್ ಅಪ್ ಆಗಿ ನೀಟಾಗಿ ಸಿ ಚಿಟ್ಟೆನ ಎದ್ದೇಳಿಸ್ಕೊಂಡು ಸ್ವೆಟ್ರ್ ಹಾಕಿಸ್ಕೊಂಡು ಸ್ಕೂಟಿಲಿ ಬಂದ್ಬಿಡು, ಅಲ್ಲಿಂದ ರಿಟರ್ನ್ ನಾವು ಸ್ಕೂಟಿಲಿ ಬರೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿದ್ದೆ. ದೇವರಾಜ್ ಇವತ್ತು ಸ್ಕೂಟಿ ಕೀ ಬೇರೆ ಕಡೆ ಇಟ್ಬಿಟ್ಟು ಹೋಗಿದ್ದಾರೆ. ಇವಳು ಹುಡುಕಿದಾಳೆ, ಸಿಕ್ಕಿಲ್ಲ. ಫೋನ್ ಬೇರೆ ಇಲ್ವಲ್ಲ ಮಾಡ್ಲಿಕ್ಕೆ, ನಾನು ತಂದ್ಬಿಟ್ಟಿದ್ದೆ. ಹಂಗಾಗಿ ಪಾಪ ನಡ್ಕೊಂಡೇ ಕರ್ಕೊಂಡು ಬಂದಿದ್ದಾಳೆ. ಈಗ ಈ ಮಳೆ ನಿಂತ್ರೂ ನಮ್ಗೆ ಹೋಗೋದಕ್ಕಾಗಲ್ಲ, ನಡ್ಕೊಂಡು ತುಂಬ ದೂರ ಆಗುತ್ತೆ. ಹಂಗಾಗಿ ಇವತ್ತು ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಎದ್ದಷ್ಟೊತ್ತಿಗೆ ಹೋಗ್ತೀನಿ. ಇವತ್ತು ಕೆಲಸ ಏನೂ ಮಾಡ್ಲಿಕ್ಕಾಗಲಿಲ್ಲ, ಬೇಜಾರಾಗೋಯ್ತು, ಏನು ಕೆಲಸನೂ ಆಗ್ಲಿಲ್ವಲ್ಲ ಅಂತ. ಇನ್ನೇನು ಮಾಡೋದು, ನಾಳೆ ಬೆಳಗ್ಗೆ ಬೇಗ ಹೋಗಿ ದೇವರಾಜು ಬರೋದ್ರಲ್ಲಿ ಬಟ್ಟೆ ಮಡ್ಸ್ಬಿಡ್ತೀನಿ. ಯಾಕೋತ ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ, ಮಡ್ಸಿ ಒಂದು ಕಡೆ ಜೋಡಿಸಿಡಿ, ನಾನು ಬಂದು ಚೀಲ ತರ್ತೀನಿ, ನೀಟಾಗೆಲ್ಲ ಪ್ಯಾಕ್ ಮಾಡೋಣ ಅಂತ. ಇನ್ನು ಅವ್ರು ಬರ್ದಾಗ ನಾನು ಮಾಡಿಲ್ಲ ಅಂದರೆ ಗ್ಯಾರಂಟಿ ಬೈಸ್ಕೊಂತೀನಿ, ಮನೇಲಿ ಇತ್ಕೊಂಡು ಏನು ಮಾಡಿದ್ದೀರಾ ಅಂತ ಬೈತಾರೆ. ಹಂಗಾಗಿ ಬೆಳಗ್ಗೆ ಬೇಗ ಎದ್ದು ಹೊರಟ್ಬಿಡ್ತೀನಿ. ಈಗ ಅಮ್ಮ ಅದಕ್ಕೇನೆ ಉಳ್ಕೊಂಡ್ವಲ್ಲ, ರೈಸ್ ಮಾಡಿ egg rice ಮಾಡ್ತೀನಿ ಅಂತ ಅನ್ನಕ್ಕೆ ಇಡ್ತಾಯಿತ್ತಮ್ಮ. ಬೇಜಾರಾಯಿತು, ಕೆಲಸ ಎಲ್ಲ ವೇಸ್ಟ್ ಆಯ್ತಲ್ಲ, ಬಂದಿದ್ದ ಕೆಲಸನೂ ಆಗಲಿಲ್ಲ, ಏನು ಮಾಡೋಂಗಿಲ್ಲ. ಇವಳು ನೋಡಿ ಇಲ್ಲಿ ಇವಳು ಬಂದ್ಬಿಟ್ರೆ ಇಲ್ಲಿ ಟಾರ್ಚರ್ ಶುರು ಆಗ್ಬಿಡುತ್ತೆ ಇವಳ್ದು. ಬಿಸಿ ಬಿಸಿ egg rice ready. Friends, ಇದಾಗಿತ್ತು ನಮ್ಮ ಪುಟ್ಟ ಫ್ಯಾಮಿಲಿ ವ್ಲಾಗ್ಸ್. ತುಂಬ ಎಂಜಾಯ್ ಮಾಡಿದ್ದೀರಾ ಅನ್ಕೊತೀನಿ. ಸಿಂಪಲ್ ಆಗಿದ್ರು ಹೊರ್ನಾಡ್ ಸೈಡ್ chudha ಇಷ್ಟ ಆಗಿದ್ರೆ ಒಂದ್ಸಲ ಟ್ರೈ ಮಾಡಿ.